Hi friends, welcome back to Arsikere Arun YouTube channel. ಇವತ್ತು ಯಾವ್ದೋ ಒಂದು ಕೆಲವು ಸಂಘಟನೆ ಒಬ್ರು ಯಾರೋ ಪ್ರೆಸ್ ಮೀಟ್ ಕರೆದು ಮಾತಾಡ್ತಾ ಇದ್ರು, ನೋಡಿದೆ ರಾಪಿಡೋ ಬೈಕ್ ಟ್ಯಾಕ್ಸಿ ಬಗ್ಗೆ. ಅವ್ರು ಹೇಳ್ತಾ ಇದ್ರು, ಈ ರಾಜಕೀಯದವರೆಲ್ಲ ಈ ಬೈಕ್ ಟ್ಯಾಕ್ಸಿ ಸಪೋರ್ಟ್ ಮಾಡ್ತಾ ಇದಾರೆ, ಹಂಗಾಗಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಕ್ ಆಗ್ತಾ ಇಲ್ಲ, ನಾವು ಕೂಡ ಎಷ್ಟು ಟ್ರೈ ಮಾಡ್ತಾ ಇದೀವಿ, ಕೋರ್ಟ್ ಇಂದ ಪರ್ಮಿಷನ್ ಕೂಡ ಇಲ್ಲ, ಆದ್ರೂ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದಾರೆ, ಇದನ್ನ ಯಾರು ಕೇಳೋರೇ ಇಲ್ಲ, ಯಾಕೆಂದ್ರೆ ರಾಜಕೀಯದವರೇ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಇನ್ನು ಪ್ರಿಯಾಂಕ್ ಖರ್ಗೆ ಕೂಡ ಹೆಸರು ತಗೊಂಡು ಹೇಳ್ತಾ ಇದ್ರು, ಅವರು ಊಬರ್ ಬೈಕಿಗೆ ಓಲಾಗೆಲ್ಲ ಕಾರ್ ಮುಂದೆ ಫೋಟೋ ತೆಗೆಸ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಇವರೇ ಸಪೋರ್ಟ್ ಮಾಡ್ಬೇಕಾದ್ರೆ ಬೇರೆ ಇನ್ಯಾರು ನಮಗೆ ಸಪೋರ್ಟ್ ಮಾಡಕ್ಕಾಗತ್ತೆ ಆಟೋ ಅಧ್ಯಕ್ಷರುಗಳಿಗೆಲ್ಲ ಅಂತ ಹೇಳಿದ್ರು. ಹೌದು ಸ್ವಾಮಿ, ಒಂದು ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಸುಮ್ನೆ ಆಗಲ್ಲ. ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಅವರು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿರ್ತಾರೆ ಒಂದು ಕಂಪ್ನಿ ಬಗ್ಗೆ, ಕಂಪ್ನಿಗೆ. ಅವಾಗ ದೊಡ್ಡ ದೊಡ್ಡ ಅಧಿಕಾರಿಗಳು ಅವ್ರಿಗೂ ಸಪೋರ್ಟ್ ಇರುತ್ತೆ. ಈಗ ನಿಮ್ ಕಡೆಗೆ ಯಾರೇ ಸಪೋರ್ಟ್ ಇಲ್ವಾ? ನೀವು ಹೇಳ್ತಿ ಇಷ್ಟು ದಿವಸ ನೀವೇ ಹೇಳ್ತಾ ಇದ್ರಿ ನಮಗೆ ಅವ್ರ ಸಪೋರ್ಟ್ ಇದಾರೆ, ಇವ್ರ ಸಪೋರ್ಟ್ ಇದಾರೆ, ಯಾವ್ದೇ ಕಾರಣಕ್ಕೂ ಬ್ಯಾನ್ ಮಾಡುತ್ತೀವ್ರ, ಬ್ಯಾನ್ ಕಂಪಲ್ಸರಿ ಬ್ಯಾನ್ ಮಾಡ್ತೀವಿ, ಪರ್ಮಿಷನ್ ಕೊಡಕ್ ಬಿಡಲ್ಲ ಅಂತ ಹೇಳಿ ಹೇಳಿದ್ರಿ. ಇವಾಗ ನೀವೇ ಉಲ್ಟಾ ಹೊಡಿತಿದ್ದೀರಾ. ಈಗ ನಮ್ಮ ಪರವಾಗಿ ಯಾರು ಬರ್ತಾ ಇಲ್ಲ, ಎಲ್ಲ ರಾಜಕೀಯದವರೆಲ್ಲ ಅವ್ರ ಕಡೆಗೆ ಸಪೋರ್ಟ್ ವರ್ಕ್ ಮಾಡ್ತಾ ಇದಾರೆ. ಡೆಲ್ಲಿಗೆಲ್ಲ ಹೋಗಿದ್ದಾರೆ ರಾಪಿಡೋ ಅಧ್ಯಕ್ಷರು ಇವ್ರನ್ನೆಲ್ಲ ಮೀಟ್ ಮಾಡಕ್ಕೆ ಅಂತ ಹೇಳ್ತಾವ್ರೆ. ಸಪೋರ್ಟ್ ಇದೆ, ಮಾಡ್ತಾರೆ ಸ್ವಾಮಿ. ಬಿಸ್ನೆಸ್ ಮಾಡಕ್ಕೋಸ್ಕರ ರಾಪಿಡೋ ಕಂಪ್ನಿ ಓಪನ್ ಮಾಡಿಲ್ಲ. ನೀವ್ ಹೇಳಿದ್ರಲ್ಲ ಅವರೆಲ್ಲ ಬಿಸ್ನೆಸ್ ಮಾಡಕ್ಕೆ ದುಡ್ಡು ಮಾಡಕ್ಕೆ ಅಂತ ಹೇಳಿದ್ರಿ. ಬಿಸ್ನೆಸ್ ಮಾಡಕ್ಕೆಲ್ಲ ಮಾಡಂಗಿದ್ರೆ ಅವರು ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಕೊಂಡು ಕಂಪ್ನಿ ಅವಾಗಲೇ ಮುಚ್ಕೊಂಡು ಹೋಗೋದಾಯ್ತು. ಇವತ್ತು ಆರು ಲಕ್ಷ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ ಕರ್ನಾಟಕದಲ್ಲಿ, ಗೊತ್ತಾ? ಆ ಕೆಲಸ ನೀವು ಮಾಡಕ್ ಆಗತ್ತಾ ಹೇಳ್ತಿರಲ್ವಾ? ಹೇಳಿ, ನೀವು ಅಷ್ಟು ಜನಕ್ಕೆ ನೀವು ಕೆಲಸ ಕೊಡ್ತೀರಾ ಅಂದ್ರೆ ಆ ಮಾತಾಡಿ, ಕೊಡಕ್ ಆಗಲ್ಲ ನಿಮ್ ಕೈಲಿ. ಒಂದು ಕಂಪ್ನಿ ಕೊಟ್ಟಿದೆ ಆರು ಲಕ್ಷ ಜನ ಕೆಲ್ಸನ, ಅದು ಬಿಸ್ನೆಸ್ ಅಲ್ಲ ಅದು, ಗೊತ್ತಾಯ್ತಾ? ಅಷ್ಟು ಜನ ಕೆಲಸ ಕೊಟ್ಟು ಅಷ್ಟು ಫ್ಯಾಮಿಲಿನ ಮೇಂಟೈನ್ ಮಾಡ್ತಾ ಇದೆ ಆ ಕಂಪ್ನಿ ಅಂದ್ರೆ ಸಂಬಳ ಕೊಟ್ಕೊಂಡು, ಅದಕ್ಕೆ ನೀವು ಹ್ಯಾಂಡ್ಸ್ ಆಫ್ ಹೇಳ್ಬೇಕು. ಅದ್ ಬಿಟ್ಬಿಟ್ಟು ಅದು ಯಾವ್ದೋ ಇಲ್ಲಿಗಲ್ಲು, ಅದಕ್ಕೆ ಕಂಪ್ನಿ ಬ್ಯಾನ್ ಮಾಡಿ ಅದೇನೋ ಬಿಸ್ನೆಸ್ ಮಾಡಕ್ಕೋಸ್ಕರ ಬಂದರೆ ಅಂತ ಈ ತರ ಎಲ್ಲ ಹೇಳ್ತಾ ಇದ್ದೀರಾ. ಆಕ್ಸಿಡೆಂಟ್ ಆಗುತ್ತೆ, ಅವ್ರ ಮನೆಗೆ ಯಾರು ಮೀಟ್ ಆಗಲ್ಲ ಅಂತ ಹೇಳ್ತೀರಾ. ಎಲ್ಲಾ ಆಗ್ತಾ ಈಗ ನಿಮ್ಮ ಆಟೋದಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗುತ್ತೆ, ನಿಮ್ಮ ಕಮಿಟಿ ಅಧ್ಯಕ್ಷರು ಎಷ್ಟು ಜನ ಹೋಗಿ ಅವ್ರಿಗೆ ಮೀಟ್ ಆಗಿ ಪರಿಹಾರ ಕೊಡ್ತೀರಾ ಆಟೋದವ್ರಿಗೆಲ್ಲ? ಎಷ್ಟು ಕೊಟ್ಟಿದ್ದೀರಾ ತೋರಿಸಿ, ವಿಡಿಯೋ ಎಲ್ಲ ಹಾಕಿ. ಯಾವ್ದು ಇಲ್ಲ. ಫಸ್ಟ್ ಬೇರೆಯವ್ರ ಬಗ್ಗೆ ಬೆಳ್ ತೋರ್ಸಿ ಮಾತಾಡ್ಬೇಕಾದ್ರೆ ನಾವ್ ಹೆಂಗಿದೀವಿ ಅಂತ ಫಸ್ಟ್ ನಮ್ ಬಗ್ಗೆನೂ ಯೋಚನೆ ಮಾಡ್ಬೇಕು. ಮತ್ತೆ ಆದಿನಾರಾಯಣ್ ಬಗ್ಗೆ ಹೇಳಿದ್ರು, ರಾಪಿಡೋ ಕಂಪ್ನಿಯವ್ರು ಅವರೇ ಒಂದು ಕಮಿಟಿ ರಚನೆ ಮಾಡ್ಕೊಂಡಾರೆ ಆದಿನಾರಾಯಣ್ ಅಂತನ. ಅವ್ರ ಬ್ಯಾಂಕ್ ಟ್ರಾನ್ಸಾಕ್ಷನ್ ನೋಡಕ್ಕೆ ಚೆಕ್ ಮಾಡಿ ತೋರ್ಸಕ್ ಹೇಳಿ ನಮಗೆ, ಇವ್ರ ಕಡೆಯಿಂದ ಎಷ್ಟು ಕಮಿಷನ್ ತಗೊಂತಾರೆ, ಕಮಿಷನ್ ತಗೊಂಡು ಸುಮ್ನೆ ಕಮಿಟಿಗಳು ರಚನೆ ಮಾಡ್ಕೊಂಡು ಅಧ್ಯಕ್ಷರ ತರ ಏನಾದ್ರು ಪ್ರಾಬ್ಲಮ್ ಆದ್ರೆ ಅಲ್ಲಿ ಬಂದು ಮಾತಾಡ್ತಾರೆ ಮುಂದೆ ನಿಂತ್ಕೊಂಡು. ಹೌದಪ್ಪ, ಒಂದ್ ಅಧ್ಯಕ್ಷ ಕಮಿಟಿ ಮೆಂಬರ್ ಇದ್ರೆ ಮಾತಾ ಈಗ ನೀವು ಮಾತಾಡ್ತಿರ್ತಾನೆ, ನೀವು ಆಟೋ ಅಧ್ಯಕ್ಷರೆಲ್ಲ ನೀವು ಆಗಿದ್ದೀರಾ. ಇವ್ರು ಹೇಳ್ತಾರೆ ನಾವು ಒಂದ್ ರೂಪಾಯಿ ಯಾರ ಕಡೆ ತಗೊಳಲ್ಲ, ನಮ್ಮ ಸ್ವಂತ ಶ್ರಮದಿಂದ ನಾವು ಆಫೀಸ್ it ಕಟ್ಕೊಂಡು ನಡೆಸ್ತಾ ಇದೀವಿ, ಯಾರ ಹತ್ರ ಲಂಚ ತಗೊಳಲ್ಲ. ಯಾರ್ ಬ್ಯಾಂಕ್ ಸ್ಟೇಟ್ಮೆಂಟ್ ಕರೆಕ್ಟ್ ತೋರಿಸ್ತಾರೆ ಹೇಳಿ? ಇವತ್ತು ನೀವ್ ಹೇಳಿದ್ರೆ ನಾನು ಕರೆಕ್ಟ್ ತೋರಿಸ್ಬಿಡ್ತೀನಿ ನನ್ನ ಕರೆಂಟ್ ಅಕೌಂಟ್ ಅಲ್ಲಿ. ಒಬ್ಬ ಅಕೌಂಟ್ ಅಲ್ಲಿ ಒಬ್ಬ ಹೆಸರಲ್ಲಿ ಒಂದು ಮೂರ್ನಾಲ್ಕು ಅಕೌಂಟ್ ಇರುತ್ತೆ, ಯಾವ್ದೋ ತೋರಿಸ್ತೀರಾ ಜೀರೋ ಟ್ರಾನ್ಸಾಕ್ಷನ್, ರೆಗ್ಯುಲರ್ ಟ್ರಾನ್ಸಾಕ್ಷನ್ ಎಲ್ಲದೂ ತೋರಿಸಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಟ್ರಾನ್ಸಾಕ್ಷನ್ ಆಗೋದು ತೋರಿಸಿ, ಗೊತ್ತಾಗುತ್ತೆ ಅವಾಗ.
ಸುಮ್ನೆ ಬಾಯಲ್ಲಿ ಹೇಳೋದಲ್ಲ, ಅದೆಲ್ಲ ಮಾಡಿದ್ರೆ ಗೊತ್ತಾಗೋದು. ನಾವು ಹೇಳ್ಬೋದು, ನಾವು ಲಂಚ ತಗೊಳಲ್ಲ, ಹಂಗ್ ಕೆಲಸ ಮಾಡ್ತೀವಿ, ಸಿನ್ಸಿಯರ್ ಆಗಿ ಮಾಡ್ತೀವಿ. ಅವರೆಲ್ಲ ರಾಪಿಡೋ ಅಧ್ಯಕ್ಷರುಗಳೆಲ್ಲ ಕಮಿಟಿ ಕಟ್ಕೊಂಡು ಲಂಚ ತಗೊಂತಾರೆ, ಹೆಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ, ಬಿಸ್ನೆಸ್ ಮಾಡಕ್ ಬಂದಾರೆ ಇಲ್ಲಿಗೆಲ್ಲ. ಬಿಸ್ನೆಸ್ ಯಾರು ಮಾಡ್ತಾ ಇಲ್ಲ, ಕೆಲಸ ಕೊಟ್ಟಿದ್ದಾರೆ ಜನಗಳಿಗೆ, ನಿರುದ್ಯೋಗ ಸಮಸ್ಯೆನ ನಿವಾರಿಸಿದ್ದಾರೆ. ಎಷ್ಟೋ ಲಕ್ಷಾಂತರ ಜನ ರಾಪಿಡೋ ರೈಡರ್ಸ್ ನೆಮ್ಮದಿಯಾಗಿ ಮೂರೊತ್ತು ಅನ್ನ ಊಟ ಮಾಡ್ತಾ ಇದಾರೆ ಅಂದ್ರೆ ಅದು ಒಂದು ರಾಪಿಡೋ ಕಂಪ್ನಿನ ಒಂದು ಹೆಸರು. ಹತ್ತು ವರ್ಷ ಮೇಲಾಯ್ತು ನಮ್ಮ ಕರ್ನಾಟಕಕ್ಕೆ ಬಂದು ಬೆಂಗಳೂರಿಗೆ. ಅದು ಅಷ್ಟು ವರ್ಷದಿಂದ ಇಷ್ಟು ಜನ ಕೆಲಸ ಕೊಟ್ಟಿದೆ ಅಂದ್ರೆ ಗ್ರೇಟ್. ಅದು ಕೆಲಸ ನಿಮ್ಮ ಕಮಿಟಿ ಇಲ್ಲ ನಿಮ್ಮ ಅಧ್ಯಕ್ಷರು ಮಾಡಿ ಗೊತ್ತಾಗುತ್ತೆ. ಒಂದು ಸಾವಿರ ಜನ ಕೆಲಸ ಕೊಟ್ಬಿಡಿ ನಿಮ್ ಕಡೆಯಿಂದ ಸಾಕು, ನೋಡೋಣ. ಇಷ್ಟೆಲ್ಲ ಹೇಳ್ತಾರಲ್ಲ, ಬರೀ ಒಂದ್ ಸಾವಿರ ಜನ ಕೆಲಸ ಕೊಟ್ಟು ಮೇಂಟೈನ್ ಮಾಡಿ ಅಷ್ಟು ಜನನ, ಅವಾಗ ಗೊತ್ತಾಗತ್ತೆ ನಿಮ್ಗೆ. ಆ, ಒಂದು ಆರ್ ಲಕ್ಷ ಜನ ಮೇಂಟೈನ್ ಮಾಡೋದಂದ್ರೆ ತಮಾಷೆನ ಸ್ವಾಮಿ? ಆ, ಎಷ್ಟು ಜನ ಆನ್ಲೈನ್ ಅಲ್ಲಿ ಸರ್ವಿಸ್ ಇಟ್ಕೊಂಡು ಅವ್ರಿಗೆಲ್ಲ ಪೇಮೆಂಟ್ ಕೊಟ್ಕೊಂಡು ಇಷ್ಟು ಜನಕ್ಕೂ ಏನಾದ್ರು ಒಂದು ಪ್ರಾಬ್ಲಮ್ ಆದ್ರೆ ಅದು ಕಾಲ್ ಸಪೋರ್ಟ್ ಮಾಡ್ಕೊಂಡು ಮಾಡ್ತಾರಲ್ವಾ, ಅದು ಗ್ರೇಟ್. ಸುಮ್ನೆ ಅಲ್ಲ ಆರ್ ಲಕ್ಷ ಜನ ಮೇಂಟೈನ್ ಮಾಡೋದು. ಅದಕ್ಕೋಸ್ಕರನೇ ಗೌರ್ಮೆಂಟ್ ಸಪೋರ್ಟ್ ಮಾಡೋದು ಅವರಿಗೆ, ರಾಜಕೀಯದವ್ರಿಗೆ. ಯಾಕೆಂದ್ರೆ ರಾಜಕೀಯದವರೆಲ್ಲ ನಾಳೆ ದಿವಸ ಇವರೆಲ್ಲ ಕೆಲಸ ಕಳ್ಕೊಂಡ್ರೆ ಬೀದಿಗೆ ಬರ್ತಾರೆ ಅವ್ರ ಫ್ಯಾಮಿಲಿ, ಅವ್ರಿಗೆಲ್ಲ ನಾವು ಆನ್ಸರ್ ಮಾಡ್ಬೇಕಾಗತ್ತೆ. ಆಮೇಲೆ ಜನ ರ- ದಂಗಿ ರೊಚ್ಚಿಗೆ ಹೇಳ್ತಾರೆ, ನೇಪಾಳದಲ್ಲಿ ಆಯ್ತಲ್ಲ ಆ ತರ. ಆ ತರ ಆಗೋದು ಬೇಡ, ಇಲ್ಲಿ ಎಲ್ಲರೂ ನೆಮ್ಮದಿಯಾಗಿ ಇರ್ಬೇಕು ಅಂತಾನೆ ರಾಪಿಡ್ ಆಗಿ ಇವತ್ತಿನವರೆಗೂ ಬ್ಯಾನ್ ಮಾಡ್ತಾ ಇಲ್ಲ. ಏನಕ್ಕೆ ಅಂದ್ರೆ ಇದೇ ಒಂದು ಕಾರಣ. ಹೈಕೋರ್ಟ್ ಇಂದನೂ ಅಷ್ಟೇ ಪರ್ಮಿಷನ್ ಬರುತ್ತೆ ಆಗಸ್ಟ್ ಹದಿನೈದಕ್ಕೆ, ಬಟ್ ಯಾವ್ದೋ ಸಣ್ಣ ಪುಟ್ಟ ಕಾರಣಾಂತರಗಳಿಂದ ಮುಂದೂಡ್ತಾ ಇದಾರೆ. ಅಷ್ಟ್ ಬಿಟ್ರೆ ಯಾವ್ದೇ ಕಾರಣಕ್ಕೂ ರಾಪಿಡೋ ಬ್ಯಾನ್ ಆಗ ಮಾತೇ ಇಲ್ಲ. ಓಲಾ ಆಗ್ಲಿ ಊಬರ್ ಆಗ್ಲಿ ಹಂಡ್ರೆಡ್ ಪರ್ಸೆಂಟ್ ಪರ್ಮಿಷನ್ ಬರುತ್ತೆ, ಎಲ್ರು ಮಾಡ್ತಾ ಇರ್ತಾರೆ, ಈಗಲೂ ಮಾಡ್ತಾ ಇದಾರೆ, ಯಾರು ಕೇಳೋ ರೈಟ್ಸ್ ಇಲ್ಲ. ಅದಕ್ಕೆ ಹೈಕೋರ್ಟ್ ಹೇಳಿದೆ, ಮುಂದಿನ ಆದೇಶ ಫೈನಲ್ ಬರೋವರೆಗೂ ಬೈಕ್ ಟ್ಯಾಕ್ಸಿ ಚಾಲನೆ ಮಾಡ್ಬೋದು, ಇದಕ್ಕೆ ಯಾವ್ದೇ ತರ ಅಭ್ಯಂತರ ಇಲ್ಲ, ಯಾರ್ದು ಏನು ತೊಂದರೆ ಮಾಡಂಗಿಲ್ಲ ಅಂತ ಕೂಡ ಹೇಳಿದೆ, ತಡೆ ಹಿಡಿಬಾರ್ದು ಯಾರೂನು. ಹಂಗಾಗಿ ಏನ್ ತೊಂದರೆ ಇಲ್ಲ, ಮಾಡ್ಬೋದು. ಸುಮ್ನೆ ಅನ್ನೆಸೆಸರಿ ಇವ್ರು ಬೇಕಂತಾನೆ ಪ್ರೆಸ್ ಮೀಟ್ ಕರ್ಕೊಂಡು ಈ ತರ ಎಲ್ಲ ಈ ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗರಿಗೆ ಭಯ ಇಡ್ತಾ ಇದಾರೆ. ಯಾರು ಹೆದರ್ತಕ್ಕಂಥ ನೆಸೆಸಿಟಿ ಇಲ್ಲ. ರಾಪಿಡೋ ರೈಡರ್ಸ್ ಧೈರ್ಯವಾಗಿ ಡ್ಯೂಟಿ ಮಾಡಿ, ಯಾವತ್ತಿದ್ರು ನಿಮ್ಮ ಪರವಾಗಿನೇ ಬರುತ್ತೆ, ಆಯ್ತಾ? ಸುಮ್ನೆ ಎಲ್ಲ ಅವ್ರು ಇವ್ರು ಹಂಗೆ ಹಿಂಗೆ ಅಂತ ಸಾವಿರ ಹೇಳ್ಬೋದು, ಸಾವಿರ ಜನ ಸಾವಿರ ಹೇಳಿ ಯಾವತ್ತೂ ತಲೆ ಕೆಡಿಸ್ಕೊಳಂಗಿಲ್ಲ. ಯಾವತ್ತಿದ್ರು ಬೈಕ್ ಟ್ಯಾಕ್ಸಿ ಸೇವೆ ಕೊಡ್ತಾನೆ ಇರ್ತಾರೆ ಪಬ್ಲಿಕ್ಕಿಗೆ. ಪಬ್ಲಿಕ್ ಸಪೋರ್ಟ್ ಕೂಡ ಇದೆ, ರಾಜಕೀಯ ಸಪೋರ್ಟ್ ಇದೆ, high court, supreme court, central government ಎಲ್ಲ ಸಪೋರ್ಟ್ ಇದೆ ಬೈಕ್ ಟ್ಯಾಕ್ಸಿಗೆ. ಅವನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರೋದಕ್ಕೆ ಅಷ್ಟು ಜನ ಸಪೋರ್ಟ್ ಇರೋದು. ಸುಮ್ ಸುಮ್ನೆ ಒಬ್ರಿಗೆ ಯಾರೋ ಒಂದು ಕಂಪ್ನಿ ಬಂತಂದ್ರೆ ಅವ್ರಿಗೆಲ್ಲ ಎಲ್ಲಾರು ಸಪೋರ್ಟ್ ಮಾಡಕ್ಕಾಗಲ್ಲ. ಇದು ನ್ಯಾಯವಾಗಿದೆಯಾ ಅನ್ಯಾಯವಾಗಿದೆಯಾ ಅಂತ ಜನನೂ ನೋಡ್ತಾರೆ, ಪಬ್ಲಿಕ್ ಕೂಡ ನೋಡ್ತಾರೆ, ಆಯ್ತಾ? ಕಂಪ್ನಿಯವನೇನ್ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಕೊಂಡು ರೈಡರ್ಸ್ ಗಳಿಗೆಲ್ಲ ಮೋಸ ಮಾಡಿ ಎಲ್ಲ ದಿನ್ ದುಡ್ಡು ತಿಂದು ಹೋಗ್ ಹೋಗಿಲ್ವಲ್ಲ. ಅಲ್ಲಿ ಬರೋ ಅಮೌಂಟ್ ಕಸ್ಟಮರ್ ತಗೊಂತಾರೆ, ಹಂಗೆ ಡೈರೆಕ್ಟ್ ಅವ್ರಿಗೆ ಕೊಡ್ತಾರೆ. ಇನ್ ತಿಂಗ್ಳು ಲೆಕ್ಕ ಸ್ಯಾಲ್ರಿ ಅಲ್ವಲ್ಲ, ತಿಂಗಳಗಟ್ಟೆ ಸ್ಯಾ ತಿಂಗ್ಳಿಗೆ ಒಂದ್ಸಲಿ ಸ್ಯಾಲ್ರಿ ಕೊಡೋದ್ರೆ ಹೇಳ್ಬೋದಾಯ್ತು, ಎಷ್ಟು ಮೋಸ ಮಾಡಿದ್ದಾರೆ, ಇಷ್ಟು ತಿಂಗಳು ಸ್ಯಾಲ್ರಿ ಕೊಟ್ಟಿಲ್ಲ ಈ ಕಂಪ್ನಿಯಿಂದ ಇವ್ರ ವರ್ಕರ್ಸ್ಗೆ ಅಂತ. ಬಟ್ ಸ್ಪಾಟ್ ಪೇಮೆಂಟ್, ಒಂದ್ ಆರ್ಡರ್ ಮಾಡಿದ್ರೆ ಒಂದ್ ಆರ್ಡರ್ ಪೇಮೆಂಟ್ ಇಮಿಡಿಯೇಟ್ ಪೇಮೆಂಟ್ ಬರುತ್ತೆ. ಅವ್ನ್ ಏನ್ ಕಮಿಷನ್ ಇದೆ ಅಷ್ಟು ತಗೊಂತಾರೆ. ಅವ್ರಿಗೆ ಅವರು ಗೌರ್ಮೆಂಟ್ ಟ್ಯಾಕ್ಸ್ ಕಟ್ಬೇಕು, ಅವ್ರ ಕಸ್ಟಮರ್ ಕೇರ್ ಸರ್ವಿಸ್ ಇದೆ, ಅವ್ರಿಗೂ ಪೇಮೆಂಟ್ ಮಾಡ್ಬೇಕು, ಆಫೀಸ್ಗಳು ಇಟ್ಕೊಂಡಿದ್ದಾರೆ, ಆಫೀಸ್ ಬಾಡಿಗೆ, ಮೇಂಟೆನೆನ್ಸ್ ಖರ್ಚು, ಜಿ ಎಸ್ ಟಿ ನೂರೆಂಟು ಖರ್ಚಿರ್ತವೆ ಅವ್ರಿಗೂನು. ಅವೆಲ್ಲ ಏನ್ ಮೇಂಟೈನ್ ಮಾಡ್ಬೇಕಲ್ಲ. ಇಲ್ಲಿ ಕಸ್ಟಮರ್ ಹತ್ರ ತಗೊಳೋದ್ರಲ್ಲೇ ಮೇಂಟೈನ್ ಮಾಡ್ಬೇಕು ಅವ್ರನ್ನು. ನೀನ್ ಸುಮ್ ಸುಮ್ನೆ ಅವ್ರಿಗೇನಾರು ಎಲ್ಲಿಂದ ಲಾಭ ಬರುತ್ತಾ? ಫ್ರೀಯಾಗಿ ಯಾರು ಮಾಡಕ್ಕೆ ಕೊಡಕ್ಕೆ ಏನಾರ ತಿಕ್ಲ ಅವ್ರಿಗೇನು ಹೇಳಿ? ಇಲ್ಲ. ಎಲ್ಲಾರು ಅಷ್ಟೇನೆ. ಕಸ್ಟಮರ್ ಹತ್ರ ಏನ್ ಪೇಮೆಂಟ್ ಅಂದ್ರೆ ಅದ್ರಲ್ಲೇ ಒಂದ್ ರೂಪಾಯಿ ಎರಡ್ ರೂಪಾಯಿ ತಗೊಂಡು ಅಷ್ಟು ಜನನು ಮೇಂಟೈನ್ ಮಾಡ್ಬೇಕು, ಆಯ್ತಾ? ಹಂಗಾಗಿ ಯಾರ್ದು ಯಾರ್ದು ದುಡ್ಡು ತಿಂತ ಇಲ್ಲ, ಯಾರಿಗೂ ಮೋಸ ಮಾಡ್ತಾ ಇಲ್ಲ. ಬಿಸ್ನೆಸ್ ಮಾಡ್ತಾ ಇದಾರೆ. ಅದರಿಂದ ನಾನ್ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಲಕ್ಷಾಂತರ ಜನಕ್ಕೆ ಅಷ್ಟೇನೆ. ಸುಮ್ನೆ ಅನ್ನೆಸೆಸರಿ ಅವ್ರ ಇವ್ರ ಬಗ್ಗೆ ಎಲ್ಲ ಮಾತಾಡೋ ನೆಸೆಸಿಟಿ ಇಲ್ಲ. ಆ ಕೆಲಸ ನೀವು ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಕಷ್ಟ ಏನು ಅಂತ. ಹತ್ತು ಜನ ಕೆಲಸ ಕೊಟ್ಟು ಅನ್ನ ಹಾಕಕ್ಕಾಗಲ್ಲ ಒಬ್ಬ ಮನುಷ್ಯ ಇವತ್ತು. ಒಂದ್ ದಿನ ಹಾಕ್ಬೋದು, ಎರಡ್ ದಿನ ಹಾಕ್ಬೋದು, ಹತ್ತು ವರ್ಷದಿಂದ ಹಾಕಿ ನೋಡಿ ಅದ್ರ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಆ ಒಂದು ಕಂಪ್ನಿ ಬೆಳೆಸೋದು ಕಟ್ಟೋದಂದ್ರೆ ಸುಮ್ನೆ ಅಲ್ಲ ಮಾತು. ಇವತ್ತು ರಾಪಿಡಿ ಇವತ್ತು ರಾಪಿಡೋ ಇಷ್ಟು ಫೇಮಸ್ ಆಗಿದೆ ಅಂದ್ರೆ ಇಡೀ ವರ್ಲ್ಡ್ ಅಲ್ಲೇ ಇದೆ ಸರ್ವಿಸ್. ಬರೀ ಕರ್ನಾಟಕ ಬೆಂಗಳೂರಲ್ಲ, ಇಡೀ ವರ್ಲ್ಡ್ ಅಲ್ಲೇ ಫೇಮಸ್ ಆಗಿದೆ. ಅಂದ್ರೆ ಅದ್ರ ಬೆಳವಣಿಗೆ ಕಂಡು ನೀವು ಖುಷಿ ಪಡಬೇಕು. ಅದ್ ಬಿಟ್ಬಿಟ್ಟು ಹೊಟ್ಟೆ ಉರ್ಕೊಂಡ್ ಸಾಯ್ತೀರಾ ಸುಮ್ನೆ. ರಾಪಿಡೋ ಬ್ಯಾನ್ ಮಾಡಿ, ರಾಪಿಡೋ ಬ್ಯಾನ್ ಮಾಡಿ, ಇದು ಅನ್ಸೇಫ್, ಸೇಫ್ ಇಲ್ಲ, ಇದರಿಂದ ತುಂಬಾ ತೊಂದರೆಗಳಾಗತ್ತೆ, ಲೇಡೀಸ್ಗೆಲ್ಲ ರೈಡರ್ ಟಾರ್ಚರ್ ಮಾಡ್ತಾರೆ. ಯಾವ್ದೋ ಒಂದು ಎರಡು ಆದಂತ ಇನ್ಸಿಡೆಂಟ್ ಇಟ್ಕೊಂಡು ಅದನ್ನೇ ವರ್ಷ ಅಲ್ಲ ಹತ್ತು ವರ್ಷದಿಂದ ಎಳ್ಕೊಂಡು ಕೋರ್ಟ್ ಅಲ್ಲಿ ಸಬ್ಮಿಟ್ ಮಾಡ್ಕೊಂಡು ಪದೇ ಪದೇ ಅದನ್ನೇ ಹೇಳ್ತೀರಾ. ಮೊನ್ನೆ ಎಲ್ಲ ಕೋರ್ಟ್ ಅಲ್ಲಿ ಜಡ್ಜ್ ಮಕ್ಕಳು ಕಳಿಸಿದ್ದಾರೆ. ಏನ್ರಿ ಪದೇ ಪದೇ ಇದನ್ನೇ ಹೇಳ್ತೀರಿ, ಯಾವಾಗ ನೋಡಿದ್ರು ಬ್ಯಾನ್ ಮಾಡ್ರಿ ಬ್ಯಾನ್ ಮಾಡ್ರಿ ಅಂತ. ಕರೆಕ್ಟ್ ಆಗಿರೋ ರೀಸನ್ ಕೊಡ್ರಿ ಏನಕ್ಕೆ ಬ್ಯಾನ್ ಮಾಡ್ಬೇಕು ಅಂತವ. ಬೇರೆ ಸ್ಟೇಟ್ ಎಲ್ಲ ರನ್ನಿಂಗ್ ಇದೆಯಲ್ವಾ, ಅಲ್ಲಿ ಯಾವ ತರ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ ಫಾಲೋ ಮಾಡಿ. ಇಲ್ಲೂನು ಪದೇ ಪದೇ ಇದನ್ನೇ ಯಾಕೆ ಹೇಳ್ತಾರೆ ಅಂತ ಉಗಿದ್ಬಿಟ್ಟು ಆಗಸ್ಟ್ ಹದಿನೈದಕ್ಕೆ ಮುಂದೆ ತೀರ್ಮಾನ ಕೊಟ್ಟಿದ್ದಾರೆ. ಕಂಪ್ಲೀಟ್ ಮಾಡಿ ಕೇಸ್ ಫಸ್ಟ್ ಕ್ಲಿಯರ್ ಮಾಡಿ. ಆಗಸ್ಟ್ ಹದಿನೈದಕ್ಕೆ ಏನಿದೆ ನಿಮ್ಮ ಕಮಿಟಿ ರಚನೆ ಮಾಡಿದ್ರೆ ಏನಕ್ಕೂ ಯೂಸ್ ಇಲ್ಲ. ಏನಕ್ಕೆ ಮತ್ತೆ ರಚನೆ ಮಾಡಿದ್ರೆ? ನಿಮ್ ಗೌರ್ಮೆಂಟ್ಗೆ ಟೈಮ್ ಕೊಟ್ಟು ಒಂದು ತಿಂಗಳ ಕಾಲಾವಧಿ ಕಮಿಟಿ ರಚನೆ ಮಾಡಿ ಬೇರೆ ಸ್ಟೇಟ್ಗೆಲ್ಲ ಹೋಗಿ ಅಲ್ಲಿ ಯಾವ ತರ ಇದೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅದೇ ತರ ಫಾಲೋ ಮಾಡ್ಬೇಕಿಲ್ಲ, ತಗೊಂಡ್ ಬನ್ನಿ ರೂಲ್ಸ್ ಎಲ್ಲ ತಗೋ ಬಂದು ನಮ್ಗೆ ಸಬ್ಮಿಟ್ ಮಾಡಿ ಅಂತ. ಏನ್ ಮಾಡಿದ್ರಿ? ಇದರಿಂದ ಏನು ಯೂಸ್ ಆಯ್ತು? ಮತ್ತೆ ಮತ್ತೆ ಬರ್ತೀರಾ, ಅದನ್ನೇ ಹೇಳ್ತೀರಾ ಇದು ಸರಿ ಇಲ್ಲ ಬ್ಯಾನ್ ಮಾಡಿ ಅಂತ. ಇದೆಲ್ಲ ಯಾವ್ದು ಬೇಡ. ಕರೆಕ್ಟ್ ಆಗಿ ಏನಿದೆ ಒಂದು ಫೈನಲ್ ಡೇಟ್ ಅಂತ ಕೊಡಿ, ತೀರ್ಮಾನ ಆಗ್ಬೇಕು. ಪದೇ ಪದೇ ಸುಮ್ನೆ ಇದು ಒಂಥರ ಚೂಯಿಂಗ್ ಒಂಥರ ಎಳ್ಕೊಂಡು ಹೋಗ್ತಾ ಇರ್ತಾರೆ ವರ್ಷಾನುಗಟ್ಲೆನೆ. ಏನ್ ಲಾಯರ್ಗಳೆಲ್ಲ ಸುಮ್ನೆ ವಾದ ಮಾಡ್ತಾರಾ ಬೈಕ್ ಟ್ಯಾಕ್ಸಿ ಇರೋದಾಗೆ? ಅವ್ರಿಗೆ ಕಮಿಷನ್ ತಗೊಳಲ್ವಾ? ಅದ್ರ ಬಗ್ಗೆ ಮಾತಾಡಿ ಹಂಗ ನೋಡೋಣ. ಏನ್ ಅವ್ರಿಗೆ ಲಾಭ ಇಲ್ದಲೆ ಮಾಡ್ಬಿಡ್ತಾರಾ? ಎಷ್ಟ್ ಕೊಟ್ಟಿರ್ತಾರೆ ಸಂಘಟನೆಗಳಿಂದ ಬೇಡ ಅಂತ ನಮ್ಗೆ ವ- ವಾದ ಬ್ಯಾ- ಇದು ಬ್ಯಾನ್ ಮಾಡಿ ಅಂತವ. ಅವ್ರೇನ್ ಲಂಚ ತಗೊಳಲ್ವಾ? ಎಲ್ಲಾರು ತಗೊಂತಾರೆ. ಸುಮ್ನೆ ಯಾರ್ದೋ ಒಬ್ರದ್ದು ಇಬ್ರದ್ದು ಇಟ್ಕೊಂಡು ಹೇಳ್ತೀರಾ. ಒಂದು ಆಫೀಸ್ ಮೇಂಟೈನ್ ಮಾಡ್ಬೇಕು ಅಂದ್ರೆ ಅವ್ರಿಗೆ ಖರ್ಚಿರುತ್ತೆ. ಕಂಪ್ನಿ ಕೊಡುತ್ತಾ ಬಿಡುತ್ತಾ ಅದ್ ನೆಕ್ಸ್ಟ್ ಅವ್ರು. ನೀವು ಬೇಕಾದ್ರೆ ತಗೊಳ್ಳಿ, ಯಾರೇನ್ ಬೇಡ ಅಂತ ಹೇಳಲ್ಲ, ಆಯ್ತಾ? ಸುಮ್ನೆ ಇನ್ನೊಬ್ರ ಬಗ್ಗೆ ಎಲ್ಲ ಮಾತಾಡೋದು ಬೇಡ, ಏನು ಬೇಡ. ಒಟ್ನಲ್ಲಿ ರಾಪಿಡೋ ಬೈಕ್ ಟ್ಯಾಕ್ಸಿ ಬೇಕು ಬೆಂಗಳೂರಿಗೆ. ಅದಿದ್ರೇನೆ ಜನ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಇಲ್ಲಾಂದ್ರೆ ಈಗಲೇ ಟ್ರಾಫಿಕ್ ಸಮಸ್ಯೆ ಕ್ಲಿಯರ್ ಮಾಡಕ್ ಆಗ್ತಾ ಇಲ್ಲ. ರೋಡ್ಗಳೆಲ್ಲ ಕೆಟ್ಟ ಕೆರೆ ಹಿಡ್ದು ಹೋಗಿದಾವೆ. ಎಲ್ಲಿ ನೋಡಿದ್ರೆ ಗುಂಡಿ ಕೊಟ್ರು ಕೆರೆ ಹಳ್ಳ ತರ ಆಗಿದೆ. ಆ ಅದ್ರ ಬಗ್ಗೆ ಮಾತಾಡಿ, ಇವನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿ.
ಅದು ಬಿಟ್ಬಿಟ್ಟು ಸುಮ್ನೆ ಹೇಳ್ತೀರಿ ಯಾವಾಗ್ಲೂ. ಓಕೆ ಫ್ರೆಂಡ್ಸ್, ಯಾರು ಭಯ ಬಿದ್ದು ದಯ- ಭಯ ಬೀಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಧೈರ್ಯ ಡ್ಯೂಟಿ ಮಾಡಿ ಎಲ್ರು. ಒಳ್ಳೆ ಜೀರೋ ಕಮಿಷನ್ ಇದೆ, ಒಳ್ಳೆ ಅಮೌಂಟ್, ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ. ಇನ್ನು ನೆಕ್ಸ್ಟ್ ಹದಿನೈದು ದಿವಸ ಏನಿದೆ, ಹದಿನೇಳು ದಿನ ಇದೆ ಬೈಕ್ ಟ್ಯಾಕ್ಸಿದು ಫೈನ್ ಮತ್ತೆ ಫೈನಲ್ ಜಡ್ಜ್ಮೆಂಟ್ ಆಗಸ್ಟ್ ಹದಿನೈದಕ್ಕೆ. ಅಲ್ಲಿವರೆಗೂ ಇದೇ ತರ ಡ್ಯೂಟಿ ಇರುತ್ತೆ, ಮಾಡ್ತಾ ಇರಿ, ಟೆನ್ಷನ್ ತಗೋಬೇಡಿ. ಸಾ ಹೇಳೋರು ಸಾವಿರ ಹೇಳಿ, ಯಾರಿಗೂ ತಲೆ ಕೆಡಿಸ್ಕೋಬೇಡಿ, ಆಯ್ತಾ? ಅದೇನ್ ಬರುತ್ತೆ ತೀರ್ಮಾನ ಆಮೇಲೆ ನೋಡೋಣ. ಈಗ ಹದಿನೈದು ಇಲ್ಲ ಅಂದ್ರೆ ಇನ್ನ ಮುಂದಿನ ತಿಂಗಳಲ್ಲಿ, ಮುಂದಿನ ವರ್ಷಕ್ಕೆ ಹೋಗ್ಲಿ. ಅಲ್ಲಿವರೆಗೂ ಬೈಕ್ ಟ್ಯಾಕ್ಸಿ ಅಂತ ಬ್ಯಾನ್ ಆಗಲ್ಲ, ರನ್ನಿಂಗ್ ಇರುತ್ತೆ, ಮಾಡೋರು ಮಾಡ್ತಾ ಇರ್ಬೋದು. ಭಯ ಬಿದ್ರು ಭಯ ಬಿದ್ದು ಆಗಲ್ಲಪ್ಪ ಅನ್ನೋರು ಏನ್ ಮಾಡಕ್ ಆಗಲ್ಲ, ಅದು ನಿಮ್ಮ ಒಪಿನಿಯನ್. ನಿಮ್ ಇಷ್ಟ ಇದ್ರೆ ಮಾಡಿ. ತುಂಬಾ ಜನ ಆಲ್ಮೋಸ್ಟ್ ಮಾಡ್ತಾರೆ, ಸೆವೆಂಟಿ ಏಯ್ಟಿ ಪರ್ಸೆಂಟ್ ಕೂಡ ಮಾಡ್ತಾ ಇದಾರೆ ಜನ. ತೊಂದ್ರೆ ಇಲ್ಲ, ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ. ಓಕೆನಾ? ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಆ, ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರ ವಿಡಿಯೋ ಮಾಡಕ್ಕೆ ನೀವು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು ವಿಡಿಯೋ ಮಾಡೋಕ್ಕಾಗುತ್ತೆ. ತುಂಬಾ ಜನ ವಿಡಿಯೋ ವಾಚ್ ಮಾಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂತ ಇಲ್ಲ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ have A nice day.